ಪಾದಾರವಿಂದಯೋಃ ಅನಂತಕೋಟಿ ಸಾಷ್ಟಾಂಗ ಪ್ರಣಾಮಾಃ. ಆತ್ಮೀಯಾः ज्येष्ठाः ಸದ್ಭಕ್ತಾः ಸಾಧಕಾः ಸಂಸ್ಕೃತಪ್ರಿಯಾः ಲಘುಛಾತ್ರಾः, ಮಮ ಸಂಸ್ಕೃತೇನ ಸಂಭಾಷಣं न भवति चेत् सन्तोषः न भवति। अतः स्वामिनां समीपे आरम्भे किञ्चित् संस्कृते वदामि, अनन्तरं किञ्चित् कन्नडे उक्त्वा समापयामि। भगवद्गीतायाम् एकं वचनम् आगच्छति, सुखे दुःखे समे कृत्वा लाभालाभौ जयाजयौ। इत्युक्ते प्रपञ्चे लाभालाभः, जयाजयः, मधुरं तिक्तम्, एतत् सर्वं जीवने आगच्छत्येव। आगच्छति गच्छति, पुनः आगच्छति गच्छति। एतदेव जीवनस्य सौन्दर्यं। केवलं सुखमेव भवति चेत् तत्र आनन्दः न भवति। मध्ये मध्ये यदि कष्टमपि आगच्छति तदा सुखस्य सौन्दर्यम् इतोपि अधिकं भवति। अतः भगवान् सुन्दरीं व्यवस्थां तस्य सृष्टौ व्यवस्थापितवान्। अतः तद्विषये वयम् अधिकलक्ष्यं न दद्मः। यथा शङ्कराचार्याः वदन्ति, कदाचित् पर्यङ्कशयनः, ते तु सन्यासिनः आसन्, कथं जीवन्ति स्म? कदाचित् महाराजस्य अन्तःपुरे सिंहासने तेषां षड्रसयुक्तभोजनयुक्त व्यवस्था भवति स्म, मञ्चः भवति स्म, सुवर्णमयमञ्चः एकस्मिन् दिने। अनन्तरदिने वृक्षस्य अधः पर्णानां शय्यायां शयनं कुर्वन्ति स्म। तथापि तेषां मनः दृढतया एकरीत्या समरीत्या सन्तोषेणैव भवति स्म इति तेषाम् इतिहासेन ज्ञायते। एवं जीवनं सुखदुःखे नास्ति, जीवनमस्ति ज्ञाने। यदि ज्ञानं साधयन्ति तर्हि अस्माकं जीवनं सार्थकं। ज्ञानमेव लक्ष्यं। यः ज्ञानी भवति सः सुखदुःखं समं कृत्वा परमात्मना सह आनन्देन शाश्वतरीत्या भवति। तादृशं सुन्दरं जीवनं युगादिसन्दर्भे वयम् अवश्यं स्मरामः इति संस्कृतम्। ಆತ್ಮೀಯ ಮಿತ್ರ, ಆತ್ಮೀಯರೇ, ಏನೇನು ಸಂಸ್ಕೃತದಲ್ಲಿ ಹೇಳಿದ್ದೀನೋ ಅದನ್ನು ಕನ್ನಡದಲ್ಲಿ ಹೇಳಿದೊರ್ತು ನನಗೂ ಸಮಾಧಾನ ಆಗಲ್ಲ. ಯಾಕಂದರೆ ಇಲ್ಲಿ ಸಂಸ್ಕೃತ ಕಲಿತಾ ಇರುವಂಥ ನೂರಾರು ವಿದ್ಯಾರ್ಥಿಗಳ ಮಧ್ಯೆ ಸಂಸ್ಕೃತಿ ಪ್ರಿಯರಾದಂಥ ಬಂಧುಗಳಿದ್ದೀರಿ. ಅವರಿಗೆ ದೌರ್ಭಾಗ್ಯದಿಂದ ಸಂಸ್ಕೃತ ಕಲೀಲಿಕ್ಕಾಗಿಲ್ಲ. ಆದರೆ ಈ ಸುಂದರವಾದ ಹಿಂದೂ ಧರ್ಮದ ಸಾರ ವಿಷಯಗಳು ಗೊತ್ತಾಗಲೇಬೇಕು. ಅದಕ್ಕೋಸ್ಕರ ಸಂಸ್ಕೃತದಲ್ಲಿ ಇನ್ನೊಂದು ಮಾತಿದೆ, ಬ್ರಾಹ್ಮೀತು ಭಾರತೀ ಭಾಷಾ ಗೀರ್ವಾಗ್ವಾಣಿ ಸರಸ್ವತಿ. ಎಲ್ಲ ಭಾಷೆಗಳನ್ನು ಸರಸ್ವತಿ ಅಂತ ಕರೆಯುವಂಥ ಭಾಷೆ ಸಂಸ್ಕೃತ. ಅದು ಎಲ್ಲ ಭಾಷೆಗಳು ಸರಸ್ವತಿನೇ ಅಂತ ಒಪ್ಕೊಂಡ್ಬಿಡುತ್ತೆ ಅದು. ಆದ್ದರಿಂದ ನಮ್ಮ ಕನ್ನಡ ಭಾಷೆಯು ಕೂಡ ಸರಸ್ವತಿನೇ.
ಆದ್ದರಿಂದ ನಾನು ಉಭಯ ಭಾರತಿ ಆಗಿಬಿಟ್ಟೆ. ಕನ್ನಡನೂ ಬರುತ್ತೆ, ಸಂಸ್ಕೃತನೂ ಬರುತ್ತೆ. ಆದ್ದರಿಂದ ಏನು ಸಂಸ್ಕೃತದಲ್ಲಿ ಹೇಳಿದ್ದೀನೋ ಅದನ್ನು ಸಾರವನ್ನು ಕನ್ನಡದಲ್ಲೂ ಹೇಳ್ತಾ ಇದ್ದೀನಿ. ಸಜ್ಜನರು ಹೇಳಿದ್ದಾರೆ, ಭಗವದ್ಗೀತೆಯಲ್ಲಿ ಬಂದಿದೆ, ಸುಖ ದುಃಖವನ್ನು ಸಮವಾಗಿ ನೋಡಬೇಕು, ಅದರ ಬಗ್ಗೆ ಮಾನಸಿಕ ದ್ವಂದ್ವವನ್ನು ಇಟ್ಕೋಬಾರ್ದು. ಸುಖ ಬಂತು ಅಂತ ಹಿಗ್ಗಬಾರ್ದು, ದುಃಖ ಬಂತು ಅಂತ ಕುಗ್ಗಬಾರ್ದು. ಇವೆರಡನ್ನು ಕೂಡ ಸಮವಾಗಿ ನೋಡ್ಕೊಂಡು ಮುಂದೆ ಸಾಗ್ತಾ ಹೋಗಬೇಕು. ಇವೆರಡು ದ್ವಂದ್ವಗಳ ಮಧ್ಯೆ ಮನಸ್ಸನ್ನು ದೃಢವಾಗಿ ಇಟ್ಕೊಳ್ಳೋದು ಹೇಗೆ, ಅದನ್ನು ಕಲಿಬೇಕು. ಇದೇ ಯೋಗ. ಈ ರೀತಿಯಾಗಿ ಆ ಸುಂದರ ಯೋಗವನ್ನು ತಿಳಿಸುವಂಥ ಭಗವದ್ಗೀತಾದಿ ಧರ್ಮ ಗ್ರಂಥಗಳನ್ನು ಓದುವಂಥ ಒಂದು ಅಭ್ಯಾಸವನ್ನು ನಾವು ಇಟ್ಕೋಬೇಕು. ನಿಜಗುಣ ಶಿವಯೋಗಿಗಳ ಒಂದು ಮಾತನ್ನೇ ಅವರು ಆಡಿ ನಮ್ಮ ಮುಂದ್ಗಡೆ ಇಟ್ಟಿದ್ದಾರೆ. ಸುಖ ದುಃಖ ಬರೋ ಸಹಜ, ನಾವು ಅದನ್ನು ಮೀರಿ ನಿಲ್ಲುವಂಥವ್ರು ಆಗಬೇಕು. ಆದ್ದರಿಂದ ಶಂಕರಾಚಾರ್ಯರು ಹೇಳ್ತಾರೆ, ಯಾವಾಗಲೂ ಒಂದು ಬಾರಿ ಬಂಗಾರದ ಮಂಚ ಸಿಗ್ಬೋದು, ಯಾವಾಗಲೂ ಒಂದು ಬಾರಿ ಮರದ ಕೆಳಗಡೆ ಎಲೆ ಮೇಲೆ ಮಲಗುವಂಥ ಪ್ರಸಂಗ ಬರ್ಬೋದು. ಇದು ಮುಖ್ಯವೇ ಅಲ್ಲ, ಇದೆಲ್ಲ ಜೀವನದಲ್ಲೂ ಆಗ್ತಾ ಹೋಗ್ತಾ ಇರುತ್ತೆ. ನಮ್ಮ ಮನಸ್ಸನ್ನು ಒಳ್ಳೆಯ ವಿಷಯದ ಮೇಲೆ ಇಟ್ಟರೆ, ಪರಮಾತ್ಮನ ಇಟ್ಟರೆ ನಮಗೆ ಶಾಶ್ವತವಾದ ಸುಖ ಸಿಗುತ್ತೆ. ವಿಜಯದಶಮಿ ದಿನ ಇಂಥ ಸುಂದರವಾದ ವಿಚಾರಗಳನ್ನು, ಯುಗಾದಿ ದಿನ ನಾವು ಇಂಥ ಸುಂದರವಾದ ವಿಷಯವನ್ನು ಮನಸ್ಸಿನಲ್ಲಿ ತುಂಬಿಕೊಂಡಿದ್ರೆ ಇಡೀ ವರ್ಷ ನಮಗೆ ಆನಂದವೇ ಸಿಗುತ್ತೆ. ಈ ಸುಖ ದುಃಖಗಳು ಬರುತ್ತೆ ಹೋಗುತ್ತೆ. ಅಷ್ಟೆ.